ನನ್ನೆಲ್ಲ ಆತ್ಮೀಯ ಸ್ನೇಹಿತರೇ, ನಿಮಗೆಲ್ಲ ಪ್ರೀತಿಯ ನಮಸ್ಕಾರಗಳನ್ನು ಹೇಳುತ್ತಾ ಹೊಸ ವಿಷಯದೊಂದಿಗೆ ಬಂದಿದ್ದೇನೆ. ನಾನು ನಿಮ್ಮ karunadanani. ಏನಪ್ಪ ಇವರು ನಡುಮನೆಯಲ್ಲಿರುವ ಟೀಪಾಯಿಯನ್ನ ಮೇಲಿಂದ ಕೆಳಕ್ಕೆ, ಕೆಳಗಿಂದ ಮೇಲಕ್ಕೆ ಸುತ್ತೊಡೆಯುತ್ತಾ ತೋರಿಸ್ತಿದ್ದಾರೆ ಅಂತೀರಾ? ಇದೇ ನೋಡಿ ವಿಷಯ. ನೀವು ನೋಡ್ತಾ ಇರುವಂತ ಈ teapoy ಮೊದಲಿಗೆ teapoy ಆಗಿರಲಿಲ್ಲ. ಸುಮಾರು ಎಪ್ಪತ್ತು ವರ್ಷದ ಹಳೆಯದಾದಂತಹ ತೊಟ್ಟಿಲು ಅಂದ್ರೆ ನಿಜಕ್ಕೂ ನೀವು ನಂಬೋದಿಲ್ಲ. ಸುಮಾರು ಏಳು ವರ್ಷದಿಂದ ಈ ಮರದ ಕೆಳಗಡೆ ಕಾಂಪೌಂಡ್ ಬದಿಯಲ್ಲಿ ಗೆದ್ದಲು ಹತ್ತಿ ಬಿದ್ದಿದ್ದ ಇದನ್ನ ಈ ಸ್ಟೋರ್ ರೂಮ್ ಅಲ್ಲಿ ತಂದು ಇಟ್ಟಿದ್ದೆ. ಈ ರೀತಿಯಾಗಿ ಇದ್ದ ಈ ತೊಟ್ಟಿಲನ್ನು ನೋಡ್ತಾ ಇದ್ದ ಹಾಗೆ ಸೃಜನಾತ್ಮಕತೆಯ ದೀಪದ ಬತ್ತಿ ನನ್ನಲ್ಲಿ ಬೆಳಗಿತ್ತು. ಆಗ carpenter ಚಿಕ್ಕಣ್ಣ ಅವರಿಂದ ಸ್ವಲ್ಪ ಮಾರ್ಪಾಡುಗಳನ್ನು ಮಾಡಿಸಿದ ನಂತರ ಅದು ಕಾಣ ಬಂದದ್ದು ಹೀಗೆ. ತೇಗದ ಮರದ ಈ ತೊಟ್ಟಿಲಲ್ಲಿ ಎರಡು ಬದಿಯಲ್ಲಿದ್ದ ಗಾಜುಗಳನ್ನು ತೆಗೆದು ಕನ್ನಡಿಯನ್ನು ಅಳವಡಿಸಿ ಮೇಲ್ಮುಖಕ್ಕೆ ಹತ್ತು ಎಂ ಎಂ ಗಾಜನ್ನು ಅಳವಡಿಸಿದೆ. ನಂತರ ಸತತ ಆರೇಳು ಗಂಟೆ ಎಮ್ರಿ ಪೇಪರ್ನಿಂದ ಉಜ್ಜಿ ಉಜ್ಜಿ ನುಣುಪು ಮಾಡಿದೆ. ಆ ಸಮಯದಲ್ಲಿ ನನಗೆ ನೆನಪಾಗಿದ್ದು ಈ ಹಾಡು, ನಿನಗಿದು ಬೇಕಿತ್ತ ಮಗನೇ. <laughs> ನಂತರ ಇದಕ್ಕೆ ಮೂರಿಂದ ನಾಲ್ಕು ಸಲ ಟಚ್ ವುಡ್ ಪಾಲಿಶ್ನಿಂದ ಪಾಲಿಶ್ ಮಾಡಿದೆ. ಈ ಹಳೆಯ ವಸ್ತುಗಳು ಯಾವಾಗಲೂ ಉತ್ತಮ ಖ್ಯಾತಿಯಲ್ಲಿರ್ತವೆ. ಆದರೆ ಈಗಿನ ವಿಷಯ, ಚಿಂತನೆ, ಜೀವನ ಶೈಲಿಗಳು ಅದನ್ನ ನಿರಾಕರಿಸ್ತವೆ. ಅನೇಕರು ಮರೆತು ಹೋಗ್ತಾರೆ ಹಳೆಯ ವಸ್ತುಗಳಷ್ಟೇ ಗತಿಸಿ ಹೋದ ಅಥವಾ ಭೂತಕಾಲದ ನೆನಪುಗಳನ್ನು ಪ್ರಚೋದಿಸುವ ಮತ್ತು ಭಾವನಾತ್ಮಕ ಅಲೆಗಳನ್ನು ಹೊತ್ತು ತರುವ ಸಂಪರ್ಕ ಸೇತುವೆಯಾಗಿರ್ತವೆ ಅಂತ. ಕೆಲವರು ಹೊಸದನ್ನು ಖರೀದಿಸುವ ಬದಲು ಹಳೆಯ ವಸ್ತುಗಳನ್ನೇ ಮರುಬಳಕೆ ಮಾಡುವ ಮೂಲಕ ಹೆಚ್ಚು ಪರಿಸರ ಪ್ರಜ್ಞೆಯಿಂದ ಹಳೆಯ ವಸ್ತುಗಳನ್ನೇ ಆರಿಸಿಕೊಳ್ಳುತ್ತಾರೆ. ಇದ್ರ ಮೂಲಕ ಪರಿಸರವನ್ನ ಕಾಪಾಡೋದಕ್ಕೆ ಒಂದು ಸಣ್ಣ ಕೊಡುಗೆಯಾಗಿರ್ತಾರೆ. ಸ್ನೇಹಿತರೆ, ಈ ಹಳೆಯ ವಸ್ತುಗಳು ಎಷ್ಟು ವಿಶೇಷ ಅಂದ್ರೆ ಇವು ಭೂತಕಾಲದ ಪಿಸುಮಾತುಗಳು, ಇತಿಹಾಸದ ತುಣುಕುಗಳು, ಮರೆತು ಹೋದ ಸಮಯದ ಪ್ರತಿಧ್ವನಿಗಳು, ಗತಿಸಿ ಹೋದ ಸಮಯದ ಸಾಕ್ಷಿಗಳು, ಹೇಳಲು ಕತೆಗಳಿಂದ ತುಂಬಿರುವಂತಹ ವಸ್ತುಗಳು, ಸರಳತೆ ಮತ್ತು ಶ್ರೀಮಂತಿಕೆ ಸಮಯದ ಸುಂದರ ನೆನಪುಗಳು. ಈ ರೀತಿಯಾಗಿ ಎಪ್ಪತ್ತು ವರ್ಷದ ತೊಟ್ಟಿಲು ಟೀಪಾಯಿಯಾಗಿ ನಮ್ಮ ಮನೆಯನ್ನು ಅಲಂಕರಿಸಿತು.
ಸ್ನೇಹಿತರೆ, ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸಾಹಿತ್ಯ ಸಂಸ್ಕೃತಿ ಸಂವರ್ಧಿಸಲಿ, ಶಾಂತಿ ಸಮೃದ್ಧಿ ಸರ್ವರಿಗಾಗ್ಲಿ ಅಂತ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ನಾನು ನಿಮ್ಮ karunadanani.